Lal Bahadur Shastri, Jai Jawan Jai Kisan, ಹಿಂದಿನ ನಾಯಕನ ಸಂಪೂರ್ಣ ಕಥೆ, Lal Bahadur Shastri Story. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ ಎರಡನೇ ಪ್ರಧಾನಮಂತ್ರಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ, ಸರಳತೆಯ ಪ್ರತಿರೂಪವಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಸಾಮಾನ್ಯ ಜೀವನದ ಕಥೆಯನ್ನು ತಿಳಿಯೋಣ. Jai Jawan Jai Kisan ಎಂಬ ಘೋಷಣೆಯ ಮೂಲಕ ದೇಶದ ರೈತ ಮತ್ತು ಸೈನಿಕನ ಮಹತ್ವವನ್ನು ಇಡೀ ಜಗತ್ತಿಗೆ ಸಾರಿದ ಶಾಸ್ತ್ರಿಗಳ ತ್ಯಾಗ, ಪ್ರಾಮಾಣಿಕತೆ ಮತ್ತು ನಾಯಕತ್ವದ ಗುಣಗಳನ್ನು ಈ ವಿಡಿಯೋ ನಿಮಗೆ ಪರಿಚಯಿಸುತ್ತದೆ. ಈ ವಿಡಿಯೋದಲ್ಲಿ ನೀವು ಕಲಿಯುವುದು: ಶಾಸ್ತ್ರಿಗಳ ಬಾಲ್ಯ ಮತ್ತು ಶಿಕ್ಷಣ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾತ್ರ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಸರು ಬಂದ ಕಥೆ, ಪ್ರಧಾನಿ ಅವಧಿಯ ಪ್ರಮುಖ ನಿರ್ಧಾರಗಳು, ಅವರ ನಿಗೂಢ ಸಾವು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಂಪೂರ್ಣ ಕಥೆ. ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಲಿರುವುದು ಭಾರತದ ಇತಿಹಾಸದಲ್ಲಿ ಕಡಿಮೆ ಅವಧಿಗೆ ಪ್ರಧಾನಿಯಾದರೂ ಶಾಶ್ವತ ಪ್ರಭಾವ ಬೀರಿದ ನಾಯಕನ ಕಥೆ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಥೆ. ಜನನ ಮತ್ತು ಬಾಲ್ಯ. ಒಂದು ಸಾವಿರದ ಒಂಬೈನೂರ ನಾಲ್ಕು ಅಕ್ಟೋಬರ್ ಎರಡರಂದು ಉತ್ತರ ಪ್ರದೇಶದ ಮುಗಲ್ ಸರಾಯಿಯಲ್ಲಿ ಲಾಲ್ ಬಹದ್ದೂರ್ ಜನಿಸಿದರು. ಅವರ ತಂದೆ ಶಾರದ ಪ್ರಸಾದ ಶ್ರೀವಾಸ್ತವ. ಶಾಸ್ತ್ರಿಗಳಿಗೆ ಕೇವಲ ಒಂದೂವರೆ ವರ್ಷವಿದ್ದಾಗ ತಂದೆ ನಿಧನರಾದರು. ಬಾಲ್ಯದಿಂದಲೇ ಅವರು ಬಡತನ ಮತ್ತು ಕಷ್ಟವನ್ನು ನೋಡಿದರು. ಶಾಲೆಗೆ ಹೋಗಲು ನದಿ ದಾಟಲು ದೋಣಿಗೆ ಹಣವಿಲ್ಲದಿದ್ದಾಗ ಅವರು ಈಜಿಕೊಂಡೇ ಹೋಗುತ್ತಿದ್ದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರವೇಶ. ಗಾಂಧೀಜಿಯವರ ಆದರ್ಶಗಳಿಂದ ಪ್ರಭಾವಿತರಾಗಿ ಕೇವಲ ಹದಿನಾರನೇ ವಯಸ್ಸಿನಲ್ಲೇ ಶಿಕ್ಷಣ ತ್ಯಜಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿದರು. ಅವರು ಕಾಶಿ ವಿದ್ಯಾಪೀಠದಲ್ಲಿ ತತ್ವಶಾಸ್ತ್ರ ಮತ್ತು ರಾಷ್ಟ್ರೀಯತೆಯನ್ನು ಕಲಿತರು. ಇದೇ ವಿದ್ಯಾಪೀಠದಿಂದ ಪದವಿ ಪಡೆದ ನಂತರ ಅವರಿಗೆ ಶಾಸ್ತ್ರಿ ಪಂಡಿತ ಎಂಬ ಬಿರುದು ದೊರೆಯಿತು. ಶಾಸ್ತ್ರಿ ಎಂಬ ನಾಮಧೇಯ. ನೆನಪಿಡಿ, ಶಾಸ್ತ್ರಿ ಎಂಬುದು ಅವರ ಜಾತಿ ಅಥವಾ ಉಪನಾಮವಲ್ಲ, ಅದು ಅವರಿಗೆ ವಿದ್ಯಾಪೀಠದಿಂದ ಬಂದ ಗೌರವದ ಬಿರುದು. ಹೀಗೆ ಅವರು ಲಾಲ್ ಬಹದ್ದೂರ್ ಶ್ರೀವಾಸ್ತವ ಅವರಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಆದರು. ಜೈಲು ಮತ್ತು ಸತ್ಯಾಗ್ರಹ. ಶಾಸ್ತ್ರಿಗಳು ಕ್ವಿಟ್ ಇಂಡಿಯಾ ಚಳುವಳಿ ಸೇರಿದಂತೆ ಹಲವು ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಭಾಗವಹಿಸಿ ಒಟ್ಟು ಒಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದರು. ಜೈಲಿನಲ್ಲಿದ್ದಾಗಲೂ ಅವರು ಗಂಭೀರವಾಗಿ ಪುಸ್ತಕಗಳನ್ನು ಓದುತ್ತಾ ಜ್ಞಾನಾರ್ಜನೆ ಮಾಡುತ್ತಿದ್ದರು. ಸ್ವತಂತ್ರ ಭಾರತದಲ್ಲಿ ಪಾತ್ರ. ಸ್ವಾತಂತ್ರ್ಯ ಬಂದ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಉತ್ತರ ಪ್ರದೇಶದ ಪೊಲೀಸ್ ಮಂತ್ರಿ, ನಂತರ ಕೇಂದ್ರ ಸಂಪುಟದಲ್ಲಿ ರೈಲ್ವೆ ಮಂತ್ರಿ, ಗೃಹ ಮಂತ್ರಿ ಮುಂತಾದ ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿದರು. ಅವರ ಅಧಿಕಾರ ಅವಧಿಯಲ್ಲಿಯೇ ಮೊಟ್ಟ ಮೊದಲ ಮಹಿಳಾ ಕಂಡಕ್ಟರ್ಗಳನ್ನು ನೇಮಿಸಲಾಯಿತು. ಪ್ರಧಾನಮಂತ್ರಿ ಅವಧಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತಾರು.
ಜವಾಹರಲಾಲ್ ನೆಹರು ಅವರ ಮರಣದ ನಂತರ ಶಾಸ್ತ್ರಿಗಳು ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಭಾರತದ ಎರಡನೇ ಪ್ರಧಾನಮಂತ್ರಿಯಾದರು. ಅವರ ಪ್ರಧಾನಿ ಅವಧಿ ಬಹಳ ಸವಾಲಿನದ್ದಾಗಿತ್ತು. ದೇಶದಲ್ಲಿ ತೀವ್ರ ಆಹಾರದ ಕೊರತೆ ಇತ್ತು. ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನದೊಂದಿಗಿನ ಯುದ್ಧ ಆರಂಭವಾಯಿತು. ಜೈ ಜವಾನ್, ಜೈ ಕಿಸಾನ್. ಈ ಸವಾಲುಗಳ ಸಮಯದಲ್ಲಿ ಅವರು ಇತಿಹಾಸ ಪ್ರಸಿದ್ಧ ಘೋಷಣೆ ನೀಡಿದರು: ಜೈ ಜವಾನ್, ಜೈ ಕಿಸಾನ್. ಸೈನಿಕನಿಗೆ ಜಯವಾಗಲಿ, ರೈತನಿಗೆ ಜಯವಾಗಲಿ. ಒಂದು ಕಡೆ ಆಹಾರ ಉತ್ಪಾದನೆ ಹೆಚ್ಚಿಸಲು ರೈತರಿಗೆ ಉತ್ತೇಜನ ನೀಡಿದರು, ಇನ್ನೊಂದು ಕಡೆ ಪಾಕಿಸ್ತಾನದ ಆಕ್ರಮಣವನ್ನು ಎದುರಿಸಲು ಸೈನಿಕರಿಗೆ ಧೈರ್ಯ ತುಂಬಿದರು. ಈ ಘೋಷಣೆ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಹೆಚ್ಚಿಸಿತು. ತಕ್ಷಣದ ನಿಧನ. ತಾಷ್ಕೆಂಟ್. ಒಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಶಾಂತಿ ಒಪ್ಪಂದಕ್ಕಾಗಿ ಉಜ್ಬೇಕಿಸ್ತಾನದ ತಾಷ್ಕೆಂಟ್ಗೆ ಹೋದರು. ಒಪ್ಪಂದಕ್ಕೆ ಸಹಿ ಹಾಕಿದ ಕೆಲವೇ ಗಂಟೆಗಳಲ್ಲಿ ಜನವರಿ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತಾರರಂದು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ನಿಗೂಢವಾಗಿ ನಿಧನರಾದರು. ಅವರ ಸಾವು ಇಂದಿಗೂ ಕೂಡ ಹಲವು ವಿವಾದಗಳು ಮತ್ತು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಕೊನೆಯ ಸಂದೇಶ. Lal Bahadur Shastri ಅವರ ಜೀವನ ನಮಗೆ ಹೇಳುವುದು: ಸರಳಗನ್ನಡವೇ ಶ್ರೇಷ್ಠ ನಾಯಕತ್ವ. ತ್ಯಾಗ, ಪ್ರಾಮಾಣಿಕತೆ ಮತ್ತು ರಾಷ್ಟ್ರಭಕ್ತಿಯೇ ನಿಜವಾದ ಸಂಪತ್ತು. ಈ ಕಥೆ ನಿಮಗೆ ಹೇಗಿದೆ? ಕಾಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.